Sasaram district ಗೆ ಜಮೀನ್ದಾರ್ ಆದ. ಸ್ಲೋಲಿ ಏನ್ ಮಾಡ್ತಾ ಹೋದ, ಸ್ಟ್ರಾಂಗ್ ಆಗ್ತಾ ಆಗ್ತಾ ಒಂದೊಂದೇ ಒಂದೊಂದೇ ಪ್ರದೇಶ ಕಾಂಕರ್ ಮಾಡ್ತಾ ಹೋದ. First he conquered Bengal side, Bengal side ಗೆಲ್ತಾ ಹೋಗ್ತಾನೆ. ಆಮೇಲೆ ಹುಮಾಯೂನ್ ವಿರುದ್ಧ ಫೈಟ್ ಮಾಡ್ತಾ ಹೋಗ್ತಾನೆ. First he conquered Bengal. ಈ ಸರ್ಕಾರ ಮಾಡ್ತಾ ಹೋದ. ಈ ಸರ್ಕಾರ was headed by three officers. ಈ ಸರ್ಕಾರ ಅನ್ನೋದನ್ನ ಕಾಪಿ ಮಾಡ್ತಾ ಹೋಗ್ತಾರೆ ಯಾರು? ಮುಗಲ್ಸ್. ಸರ್ಕಾರ ಅಂತ ಇತ್ತಲ್ಲ ಅವ್ರದ್ದು ಡಿವಿಷನ್ಸ್ಗಳು ಸರ್ಕಾರ ಅಂತೇಳಿ ಇಲ್ಲಿಂದ ಕಾಪಿ ಮಾಡ್ತಾರ ಅವ್ರು ಸರ್ಕಾರ. ಈ ಸರ್ಕಾರ ನೆಕ್ಸ್ಟ್ ನೋಡ್ತಾ ಹೋಗಿ, based on fertility the he classified land into three types. ಅಂದ್ರೆ ಫಲ ಫಲವತ್ತತೆ ಆಧಾರದ ಮೇಲೆ ಭೂಮಿಯನ್ನು ಮೂರ್ ರೀತಿ ಡಿವೈಡ್ ಮಾಡಿದ್ರು. ಅಂದ್ರೆ ಇದನ್ನ ಡೆವಲಪ್ ಮಾಡಿದ್ ಯಾರು ಅಂತ ಕೇಳಿದ್ರೆ, this route was used extensively during the period of Kushans. But ಇದು ಫಸ್ಟ್ ಕಟ್ಟಿದ್ ಯಾರು ಅಂದ್ರೆ ಮೌರ್ಯಸ್ ಪೀರಿಯಡ್ ಅಲ್ಲಿ ನೆನ್ಪಿಟ್ಕೊಳ್ಳಿ. ಚಿಕ್ಕ ಚಿಕ್ಕ ಯೂನಿಟ್ ಮಾಡಿ ಡಿವೈಡ್ ಮಾಡಿದ್ದ, ಅದಕ್ಕೆ ಫೌಜ್ ಅಂತ ಕರೀತೀವಿ. ಇವತ್ತಿನ ನಾವು ಫೌಜ್ ಅಂತ ಕರಿತೀವಿ. ಫೌಜ್ ಅಂದ್ರೆ ಸೇನೆ. ಈ ಶಬ್ದ ಇವತ್ತಿಗೆ ಯೂಸ್ ಮಾಡ್ತೀವಿ. The head of the this Fauj was called as Faujdar. ಇವತ್ತಿಗೆ ಈ ಶಬ್ದ ಇದೆ, we are using these words. ನೋಡ್ತಾ ಹೋಗಿ, ಫಸ್ಟ್ ಬರ್ತಾ ಹೋಗ್ತೀವಿ Sur dynasty, and it ruled from it ruled India from fifteen forty to one double five ಅಂತ ಕರಿತೀವಿ, ಒನ್ ಫೈವ್ ಡಬಲ್ ಫೈವ್ ವರೆಗೂ. It is second Afghan origin dynasty to rule India. ಭಾರತವನ್ನು ಆಳಿದಂತಹ ಅಫ್ಘನ್ ಮೂಲದ ಎರಡನೇ ಮನೆತನ, ಅಫ್ಘನ್ ಒರಿಜಿನ್ ಡೈನಾಸ್ಟಿ ಅಥವಾ Afghan dynasty to rule India. First ಯಾವುದು? Lodi dye Lodi dynasty. Okay, so ಅದಾದ್ಮೇಲೆ ಸೆಕೆಂಡ್ ಇದು ಬರ್ತಾ ಹೋಗುತ್ತೆ. ಇಲ್ಲಿ ಬರುವಂತ ಕಿಂಗ್ ಯಾರು ಅಂದ್ರೆ ಶೇರ್ ಶಾ ಸೂರ್ ಅಥವಾ ಸೂರಿ ಅಂತ ಕರಿತಾ ಹೋಗ್ತೀವಿ. He ruled this country from fifteen forty to fifteen forty five and he is consider as the founder of this dynasty. ಈ ವಂಶದ ಸ್ಥಾಪಕ ಅಂತೀವಿ. ಸೊ ಇವನ ಬರ್ತ್ ನೇಮ್ ಏನು ಅಂತ ಕೇಳಿದ್ರೆ, ಬರ್ತ್ ನೇಮ್ ಬಂದ್ಬಿಟ್ಟು ಫರೀದ್ ಅಂತೆ. ಫರೀದ್ ಅಂತೇಳಿ. Later his father was a petty zamindar in Sasaram. Sasaram ಅಂತ ಒಂದು ಡಿಸ್ಟ್ರಿಕ್ಟ್ ಬರುತ್ತೆ, ಎಲ್ಲಿದು? ಬಿಹಾರಲ್ಲಿ. There is a place called Sasaram in Bihar. ಇಲ್ಲಿ ಇವ್ರ ಅಪ್ಪ ಏನಾಗಿದೆ, ಜಮೀನ್ದಾರ್ ಆಗಿದ್ದ. His father was zamindar. So ನಿಧಾನವಾಗಿ after the death of his father he became the zamindar of the Sasaram. Sasaram district ಗೆ ಜಮೀನ್ದಾರ್ ಆದ. ಸ್ಲೋಲಿ ಏನ್ ಮಾಡ್ತಾ ಹೋದ, ಸ್ಟ್ರಾಂಗ್ ಆಗ್ತಾ ಆಗ್ತಾ ಒಂದೊಂದೇ ಒಂದೊಂದೇ ಪ್ರದೇಶ ಕಾಂಕರ್ ಮಾಡ್ತಾ ಹೋದ. First he conquered Bengal side, Bengal side ಗೆಲ್ತಾ ಹೋಗ್ತಾನೆ. ಆಮೇಲೆ ಹುಮಾಯೂನ್ ವಿರುದ್ಧ ಫೈಟ್ ಮಾಡ್ತಾ ಹೋಗ್ತಾನೆ. First he conquered Bengal, eastern side ಹೋಗ್ತಾನೆ, ಆಮೇಲೆ ವೆಸ್ಟಿಗೆ ಬರ್ತಾ ಹೋಗ್ತಾನೆ, ಆಗ್ರಾ ಕಡೆಗೆ. ಸೊ ನೋಡ್ತಾ ಹೋಗಿ, ತಾರೀಖೆ ಶೇರ್ ಶಾಹಿ ಅಂತ ಒಂದು ಬುಕ್ ಬರ್ತಾ ಹೋಗುತ್ತೆ, which was written by Abbas Khan Sherwani ಅಂತೇಳಿ. ಸೊ ಈ ಬುಕ್ ಇವನ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗುತ್ತೆ. ಯಾವ್ದು? ತಾರೀಖೆ Sher Shahi gives information about ಯಾರ ಬಗ್ಗೆ? ನಮ್ಮ ಶೇರ್ ಶಾ ಸೂರ್ ಬಗ್ಗೆ. So first he occupied Bengal, later defeated Humayun. So first ಸೋಲ್ತಾನೆ ಇವನು. Battle of Chunar, battle of Chausa ನೋಡ್ಕೊ ಬಂದಿರಲ್ಲ, ಅಲ್ಲಿ ನೋಡ್ಕೊ ಬಂದಿರ, ಅದನ್ನ ಇಲ್ಲೇ ಬರಿಬೇಕು. ಮತ್ ನಾ ಡಬಲ್ ಡಬಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಬರ್ಸ್ತಾ ಇಲ್ಲ ನಾನು, ಆಕ್ಚುಲಿ ಮೆನ್ಷನ್ ಮಾಡಿಲ್ಲ, ನೋಟ್ಸ್ ಅಲ್ಲಿ ಇಲ್ಲ ಅಲ್ಲಿ. In the first battle of in the in the year thirteen ninety fifteen thirty eight he fought against the Humayun in the battle of Chunar.
Chunar ಕದನದಲ್ಲಿ ಸೋಲ್ತಾ ಹೋಗ್ತಾನೆ. He lost the battle. In in fifteen thirty nine he defeated Humayun in the battle of Chausa. Chausa ಸೋಲಿಸ್ತಾನೆ. In fifteen forty he fought against Humayun and captured the Agra by defeating Humayun in Bilgram battle. Fifteen thirty nine, thirty eight, forty eight ಮೂರ್ ಬ್ಯಾಟಲ್ ಮಾಡ್ತಾ ಹೋಗ್ತಾನೆ. ಮೂರ್ ಬ್ಯಾಟಲ್ ಮಾಡ್ತಾ ಹೋದ ಕನೋಜ್ ಜೊತೆ ಬಿಲ್ಗ್ರಾಮ್ ಅಂತ ಕರಿತೀವಿ. ನೋಡ್ಕೊಳ್ಳಿ ಅಲ್ಲಿ ಇದೆಯಲ್ವಾ, ಈ ಡಿಫೀಟೆಡ್ ಅಂತೇಳಿ. ಅದನ್ನ ಇಲ್ಲಿ ಇಲ್ಲಿ ತಗೊಬಂದ್ ಹಾಕೊಬೇಕು. ಎಲ್ಲಿರೋದು? ಹುಮಾಯೂನ್ದು. ಮತ್ತೆ ಎರಡೆರಡು ಕಡೆ ಬರುತ್ತೆ ಅನ್ನೋ ಕಾರಣಕ್ಕೆ ನಾ ಬರ್ದಿಲ್ಲ ಅಷ್ಟೇ. ಸಿಂಪಲ್ ಆಗಿದೆಯಾ? ಸೊ ಅದನ್ನ ಹೋಗಿ after defeating this Humayun he became the king of India. Bharat king ಆಗ್ತಾ ಹೋಗ್ತಾನ ಈ personality. So he ruled for five years. So fifteen forty to fifteen forty five ವರೆಗೂ ರೂಲ್ ಮಾಡ್ತಾ ಹೋಗ್ತಾನ. So in fifteen forty five while he was conquering the ಯಾವ್ದು Kalinjar fort, while he was conquering Kalinjar fort he died in cannon accident. Not in cannon attack ಅಲ್ಲ, ಇದು ಆಕ್ಸಿಡೆಂಟ್ ಇದು. There is a difference between attack and accident. ಅಂತಂದ್ರೆ ಏನಾಗ್ತಾ ಹೋಗುತ್ತಂತಂದ್ರೆ, ಸೊ ಇವನ್ ಆರ್ಮಿ ಹೋಗುತ್ತೆ, ಕಲಿಂಜರ್ ಫೋರ್ಟ್ ಇರುತ್ತೆ, ಆ ಯು ಪಿ ಮತ್ತು ನಿಮಗೆ ಮಧ್ಯಪ್ರದೇಶ ಹತ್ರ ಬರುವಂತದ್ದು, ಆ ಮಧ್ಯಪ್ರದೇಶ ಹತ್ರ ಬರ್ತಾವೆ, ಅದ್ರ ಮೇಲೆ ಅಟ್ಯಾಕ್ ಮಾಡುತ್ತೆ ಇವನ್ ಆರ್ಮಿ ಹೋಗ್ಬಿಟ್ಟು. His army attack on the Kalinjar fort. So ಇವನ್ ಕೆನಾನ್ ಫಿರಂಗಿಗಳು ಹೋಗ್ಬಿಟ್ಟು ಎಲ್ಲ ಬ್ಲಾಸ್ಟ್ ಮಾಡ್ತಾ ಇರ್ತವೆ. ಈ ಸಮಯದಲ್ಲಿ ಏನ್ ಮಾಡ್ತಾ ಹೋಗ್ತಂದ್ರೆ, ಸೊ ಮಿಸ್ ಆಗಿ ಇವನು ಒಂದು ಆರ್ಡರ್ ಕೊಡ್ತಾ, ಓಕೆ ಬ್ಲಾಸ್ಟ್ ಮಾಡಿ ಅಂತ. ಸೊ ಗನ್ ಪೌಡರ್ ಹಾಕ್ಬಿಟ್ಟು ಬ್ಲಾಸ್ಟ್ ಮಾಡಿ ಅಂತೇಳಿ ಆರ್ಡರ್ ಕೊಡೋ ಟೈಮಲ್ಲಿ ಇವನು ಎಲ್ಲಿ ಹೋಗಿ ನಿಂತ್ಕೊಳ್ತಾನೆ ಅಂದ್ರೆ ಫಿರ ತನ್ನ ಕೆನಾನ್ ಮುಂದೆ ಹೋಗಿ ನಿಂತ್ಕೊಳ್ತಾನ. ಅವ್ನು ಅಪೋಸಿಟ್ ಕೆನಾನ್ಗೆ ಹೋಗಿ ಸಿಗೋದಿಲ್ಲ, ತನ್ನ ಕೆನಾನ್ ಮುಂದೆ ನಿಂತ್ಕೊಂಡು ಆರ್ಡರ್ ಕೊಡ್ತಾನ. ಇವನ್ ಕೆನಾನ್ ಅವ್ನು ಹೊಡ್ಕೊಂಡು ಹೋಗಿರುತ್ತೆ. ಹಾಗೆ ಆಕ್ಸಿಡೆಂಟ್ ಇದು, it's not attack. ಆ ಕಡೆಯಿಂದ ಅಟ್ಯಾಕ್ ಮಾಡ್ತಾ ಇಲ್ಲ, ಇವನ್ ಕೆನಾನ್ ಹೋಗ್ಬಿಟ್ಟು ಇವನೇ ನಿಂತ್ಕೊಂಡ್ಬಿಟ್ರೆ ಹಿಂದ್ಗಡೆಯಿಂದ ಹೊಡ್ಕೊಂಡು ಹೋಗಿರೋದು ಕೆನಾನ್. ಹಾಗಾಗ್ಬಿಟ್ಟು ಕೆನಾನ್ ಆಕ್ಸಿಡೆಂಟ್ ತೀರ್ಕೊಂಡ. ಬಟ್ ಐದೇ ವರ್ಷ ಆಳಿರೋದು. ಐದು ವರ್ಷದಲ್ಲಿ he introduce many reforms in India. ಅದು ತುಂಬಾ ರಿಫಾರ್ಮ್ಸ್ ಇರ್ತದೆ. ಇದು ಬ್ರಿಟಿಷ್ ಸಹಿತ ಇದನ್ನ ಅಡಾಪ್ಟ್ ಮಾಡ್ಕೊಳ್ತಾರೆ. ಆ ಲೆವೆಲಿಗೆ ವರ್ಕ್ ಮಾಡ್ತಾರೆ. Only five years rule for only five years. ನಾವು ನೋಡ್ತಾ ಹೋಗೋಣ. After him his son Islam Shah Sur came to the power and he ruled for eight years, fifteen forty five to fifteen fifty three. After Islam Shah Sur, his son Sikandar Sur came to the power, ಅಂದ್ರೆ grandson of the Sher Shah Sur came to the power, and Sikandar Sur was defeated and killed by Humayun in fifteen fifty five in the Battle of Sirhind. ಇದು ಅಲ್ಲಿ ಓದಿದೀವಿ ಅಲ್ವಾ? ಅಂಡ್ ಈ this dynasty came to an end. ಈ ಡೈನಾಸ್ಟಿ ಎಂಡ್ ಮಾಡ್ತಾ ಹೋಗ್ತಾನ. ಈಗ ಹುಮಾಯೂನ್ ಅಲ್ಲಿ ಮತ್ತೆ ರೂಲ್ ಮಾಡ್ತಾ ಹೋಗ್ತಾನ. ಈಗ ನೋಡ್ತಾ ಹೋಗೋಣ, ಶೇರ್ ಶಾ ಸೂರ್ ತನ್ನ ಫೈವ್ ಇಯರ್ಸ್ ಅಲ್ಲಿ ಏನೇನು ರಿಫಾರ್ಮ್ಸ್ ತರ್ತಾ ಹೋದ, what are the reforms he introduced. ಇದೇ ಪಾರ್ಟ್ ನಿಮಗೆ ಬರ್ಬೇಕು, ಇನ್ಯಾವುದು ಬರೋದಿಲ್ಲ. ಇದೇ ಪಾರ್ಟ್ ಬರ್ಬೇಕು. ರಿಫಾರ್ಮ್ಸ್, ಮಿಲಿಟರಿ ರಿಫಾರ್ಮ್ಸ್ ಇರ್ಬೋದು, ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಇರ್ಬೋದು, ಅವನ ಅದರ್ ರಿಫಾರ್ಮ್ಸ್ ಹೈವೇಗಳು ಇರ್ಬೋದು. ಇದೇ ಪಾರ್ಟ್ ಬರ್ಬೇಕು, ಇನ್ಯಾವ ಪಾರ್ಟ್ ಬರೋದಿಲ್ಲ. Okay, these things are very very important. ಹಿಂದ್ಗಡೆ ಬೇಕಾಗಿಲ್ಲ, ಈ ಕಡೆ ಪಾರ್ಟ್ ತುಂಬಾ important. He introduced many reforms in his five years rule, and these reforms can be seen in Mughal rule as well as British rule. British ಅಲ್ಲಿ ನೋಡ್ತಾ ಹೋಗ್ತೀವಿ, ಮುಘಲ್ ರೂಲ್ ಅಲ್ಲಿ ನೋಡ್ತಾ ಹೋಗ್ತೀವಿ. ನಾವು ನೋಡ್ತಾ ಹೋಗಿ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಫಸ್ಟ್ ತರೋದೇನು, ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ತರ್ತಾ ಹೋದ್ರು. ಸೊ ಏನ್ ಮಾಡ್ತಾ ಹೋದ, for the administrative convenience he divided his empire into sarkars. ಸರ್ಕಾರ ಅಂದ್ರೆ ಲೈಕ್ ಎ ಡಿಸ್ಟಿಕ್, ಜಿಲ್ಲೆ ತರ, ಪ್ರಾವಿನ್ಸ್ ಮಾಡ್ಲಿಲ್ಲ.
There is no province, there was no province during his period. ಪ್ರಾಂತ್ಯಗಳು ಅಥವಾ ಸ್ಟೇಟ್ಗಳು ಇರ್ಲಿಲ್ಲ. ಡೈರೆಕ್ಟ್ ಡಿಸ್ಟ್ರಿಕ್ಟ್ ಲೆವೆಲ್ ತರ್ತಾ ಹೋದ ಅಡ್ಮಿನಿಸ್ಟ್ರೇಷನ್ ಯೂನಿಟ್ ನ ಸರ್ಕಾರ ಮಾಡ್ತಾ ಹೋದ. ಈ ಸರ್ಕಾರ was headed by three officers. ಈ ಸರ್ಕಾರ ಅನ್ನೋದನ್ನ ಕಾಪಿ ಮಾಡ್ತಾ ಹೋಗ್ತಾರೆ ಯಾರು? ಮುಗಲ್ಸ್. ಸರ್ಕಾರ ಅಂತ ಇತ್ತಲ್ಲ ಅವ್ರದ್ದು ಡಿವಿಷನ್ಸ್ಗಳು ಸರ್ಕಾರ ಅಂತೇಳಿ ಇಲ್ಲಿಂದ ಕಾಪಿ ಮಾಡ್ತಾರ ಅವ್ರು. ಸರ್ಕಾರ each sarkar was headed by three officers. These were Munsif Munsifan ಅಂದ್ರೆ ಯಾರು ಇವನು? Chief Munsif, that is head of the revenue department of the sarkar. ಸರ್ಕಾರ ವಿಭಾಗದ head, revenue department head. Shikdar E Shikdaran, chief Shikdar ಅಂತೇಳಿ ಅಂದ್ರೆ head of the police department of the sarkar. And other one was Poddar, was the treasurer at the sarkar level. ಸರ್ಕಾರ ಲೆವೆಲ್ ಅಲ್ಲಿ ಒಬ್ಬ ಟ್ರೆಜರರ್ ಆಗಿದ್ದ, ಖಜಾಂಚಿ ಅಥವಾ ಕೋಶಾಧಿಕಾರಿ ಅಂತ ಕರಿತೀವಿ. ಸೊ ಇವ್ನ ಮಾಡ್ತಾ ಹೋದ. ಈಗ ಸರ್ಕಾರಗಳನ್ನ ಏನ್ ಮಾಡ್ತಾ ಹೋಗ್ತಾರೆ ಅಂದ್ರೆ ಈ ಸರ್ಕಾರ ವಾಸ್ ಡಿವೈಡೆಡ್ ಇಂಟು ಪರಗಣಗಳಾಗಿ ಡಿವೈಡ್ ಮಾಡ್ತಾ ಹೋದ. These are divided into Pargana. ಈ ಪರಗಣ ಎಲ್ಲಿ ನೋಡ್ತಾ ಹೋಗ್ತೀವಿ? ಮುಘಲ್ ಅಡ್ಮಿನಿಸ್ಟ್ರೇಷನ್ ನೋಡ್ತಾ ಹೋಗ್ತೀವಿ. ಮುಘಲ್ ಅಡ್ಮಿನಿಸ್ಟ್ರೇಷನ್ ಸಹಿತ ನೋಡ್ತಾ ಹೋಗ್ತೀವಿ. ಅದ್ ನೋಡ್ತಾ ಹೋಗಿ ಈ ಒಂದೊಂದು ಪರಗಣ ನೋಡ್ಕೊಳ್ಲಿಕ್ಕೆ ಮೂರ್ ಜನ ಆಫೀಸರ್ ಇದ್ರು. ಒಬ್ನು ಮುನ್ಸಿಫ್, ಒಬ್ನು ಶಿಕ್ದರ್, ಇನ್ನೊಬ್ನು ಖಜಾನ್ದಾರ್. ಅಲ್ಲಿ ಯಾರಿದ್ರು? ಮುನ್ಸಿಫಿ ಮುನ್ಸಿಫ್ ಅಂದಿದ್ದ. ಇಲ್ಲಿ ಬಂದಾಗ ಓನ್ಲಿ ಮುನ್ಸಿಫ್ ಬರ್ತಾನ. ಅಲ್ಲಿ ಶಿಕ್ದರ್ ಈ ಶಿಕ್ದರ್ ಅಂದಿದ್ದ, ಇಲ್ಲಿ ಓನ್ಲಿ ಶಿಕ್ದರ್ ಬರ್ತಾನ. ಅಲ್ಲಿ ಪೊದ್ದಾರ್ ಇದ್ದ, ಇಲ್ಲಿ ಬಂದ ಕೇವಲ ಖಜಾನ್ದಾರ್ ಬರ್ತಾನ. ಖಜಾನ್ದಾರ್, ಖಜಾನೆ ಅಂತ ಶಬ್ದ ಇದೆ ಕನ್ನಡದಲ್ಲಿ, ಇಲ್ಲಿಂದ ಬಂದಿದೆ ಕ್ವಶನ್ ಶಬ್ದದಿಂದ ಖಜಾನ್ದಾರ್. ಓಕೆ, ಖಜಾನೆ ಅಂದ್ರೆ ಏನದು? ರೆವೆನ್ಯೂ ಡಿಪಾರ್ಟ್ಮೆಂಟ್, ರೈಟ್? ಟ್ರೆಜರಿ, ಕೋಶ ಅಂತ ಕರಿತಾ ಹೋಗ್ತೀವಿ. And these parganas were divided into villages and the head of the village was called as Patwari. Patwari ಅಂತ ಕರೀತೀವಿ. ಪಟ್ವಾರಿ ಸಾಬ್ ಅಂತ ಕೆಲವೊಂದು ಯೂಸ್ ಮಾಡ್ತಾರೆ. ಪಟ್ವಾರಿ ಅಂತ ಬರ್ಲಿಕ್ಕೆ ಕಾರಣ ಫ್ಯಾಮಿಲಿಗಳಿಗೆ ಏನಕ್ಕಂದ್ರೆ ಒಂದ್ ಕಾಲದಲ್ಲಿ ಅವರು ಹೆಡ್ ಆಫ್ the village ಆಗಿದ್ರು. ಯಾರ ಕಾಲದಲ್ಲಿ ಅಂತ ಕೇಳಿದ್ರೆ ಶೇರ್ಶಾ ಸೂರ್ ಕಾಲದಲ್ಲಿ. ಹಾಗೆ ಅವ್ರನ್ನ ಎಂತ ಕರಿತೀವಿ? ಪಟ್ವಾರಿ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ನೋಡ್ತಾ ಹೋಗಿ, ಅದೇ ಚೌಧರಿ ಅಂತ ಎಲ್ಲಿ ಕರಿತೀವಿ? ಡೆಲ್ಲಿ ಸುಲ್ತಾನ್ಸ್ ಅಲ್ಲಿ. The head of the village was called as Chaudhary during Delhi Sultans. ಇಲ್ಲಿ ಬಂದಾಗ ಏನಂತ ಕರಿತೀವಿ? ಪಟ್ವಾರಿ. ಮುಘಲ್ಸ್ ಅಲ್ಲಿ ಏನಂತ ಕರಿತೀವಿ? ಈ ತರ ಕೇಳ್ತಾನೆ, ಹೇಳಿದ್ದೆ ನಾನು. ಮುಕದ್ದಮ್, ಮುಕದ್ದಮ್ ಅಂತ ಒಂದು ಶಬ್ದ ಇದೆ, ನೋಡ್ಕೊಳ್ಳಿ, ನೋಟ್ಸ್ ಅಲ್ಲಿ ಇರುತ್ತದು, ಹಂಡ್ರೆಡ್ ಪರ್ಸೆಂಟ್ ಶೋರ್ ಮುಕದ್ದಮ್ ಅಂತ ಇರ್ಲೇಬೇಕಲ್ಲಿ. ಸೊ ಈ ತರ ಟಾರ್ಗೆಟ್ ಮಾಡ್ತಾನೆ, ಎಲ್ಲ ಮಿಕ್ಸ್ ಮಾಡ್ತಾನೆ ಇವನು ಎಕ್ಸಾಮ್ ಅಲ್ಲಿ. ಸಿಂಪಲ್ ಆಗಿದೆಯಾ? ಪಟ್ವಾರಿ ಅಂತ. So in administration he was assisted by council of minister. ಒಂದು ಮಿನಿಸ್ಟ್ರಿ ಇತ್ತು, ಮಿನಿಸ್ಟ್ರಿ ಹೆಲ್ಪ್ ಮಾಡ್ತಾ ಇತ್ತು ಅಡ್ಮಿನಿಸ್ಟ್ರೇಷನ್. So used to conduct his court on every Wednesday evening. ಪ್ರತಿ ಬುಧವಾರ ಸಾಯಂಕಾಲ ತನ್ನ ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ. ನಮ್ದು ಈಗ ಬುಧವಾರ ನಿಮ್ಗೆ ಕ್ಯಾಬಿನೆಟ್ ಮೀಟಿಂಗ್ ಆಗುತ್ತೆ ಕರ್ನಾಟಕ ಗೌರ್ಮೆಂಟ್. ಗುರುವಾರ ಯಾರ್ದಾಗುತ್ತೆ? ಸೆಂಟ್ರಲ್ ಗೌರ್ಮೆಂಟ್ ಆಗುತ್ತೆ. ಯಾವ ತರ ಒಂದ್ ದಿವಸ ಇಟ್ಕೊಳ್ತಾರ, Friday, sorry Monday to to Friday ಒಳಗೆ. ಸೊ ಈಗ ಈಗಿನ ಸರ್ಕಾರದ್ದು ಬುಧವಾರ ಆಗುತ್ತೆ ನಮ್ಮ ಸರ್ಕಾರ cabinet meeting. So every week cabinet meeting ಮಾಡ್ಲೇಬೇಕು. ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಯಾವತ್ತಾಗುತ್ತೆ? ಶುಕ್ರ ಗುರುವಾರ ಆಗುತ್ತೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್. ಓಕೆ, ಅದೇ ರೀತಿ ಇವನು ಸಹಿತ ಕ್ಯಾಬಿನೆಟ್ ಮೀಟಿಂಗ್ ತರ ಯಾವಾಗ ಕರೀತಾ ಇದ್ದೇನು? ಎವ್ರಿ ವೆನ್ಸ್ಡೇ ಕರೀತಾ ಹೋಗ್ತಾನೆ. ಇದನ್ನ ಎಲ್ಲರೂ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಮುಂಚೆ ಆಗಿರ್ಲಿಲ್ಲ. ಮುಂಚೆ ಏನ್ ಮಾಡ್ತಾ ಇದ್ರು ಅಂದ್ರೆ ಅರ್ಲಿಯರ್ ಕಿಂಗ್ಸ್ ತಮ್ಗೆ ಇಷ್ಟ ಬಂದಾಗ ಆಸ್ಥಾನ ಸಭೆ ಕರೆಯೋರು, ತಿಂಗಳಿಗೆ ಒಂದ್ಸರಿನೋ ಯಾವ ಎಮರ್ಜೆನ್ಸಿ ಮೀಟಿಂಗಿಗೆ, ವಾರ ವಾರ ಕರಿತಾನೆ ಇರ್ಲಿಲ್ಲ. ಇವನ್ ತೋರ್ಸ್ಕೊಟ್ಟ, ಇಲ್ಲ ಒಬ್ಬ ರಾಜ ಆದವನು ಪ್ರತಿ ವಾರ ಅಡ್ಮಿನಿಸ್ಟ್ರೇಷನ್ ಏನಾಗಿದೆ ಒಂದ್ ವೀಕ್ ಅಲ್ಲಿ ಚೆಕ್ ಮಾಡ್ಬೇಕು. ವರ್ಷಕ್ಕೆ ಒಂದ್ಸರಿನೋ ತಿಂಗಳಿಗೆ ಒಂದ್ಸಲ ಇಟ್ಕೊಂಡ್ಬಿಟ್ರೆ ಅಡ್ಮಿನಿಸ್ಟ್ರೇಷನ್ ಹಾಳಾಗಿ ಹೋಗುತ್ತೆ. ವಾರ ವಾರ ನೀವು ಇಟ್ಕೊಬೇಕಿದ್ನ, ಏನಾಗಿದೆಯಪ್ಪ ಈ ಡಿಪಾರ್ಟ್ಮೆಂಟ್ ಕರ್ಸೋದ್ ಮಿನಿಸ್ಟರ್ನ, ಎಲ್ಲಿ ಬಂದ್ ಪ್ರೋಗ್ರೆಸ್, ಇನ್ನೊಂದು ಡಿಪಾರ್ಟ್ಮೆಂಟ್ ಎಲ್ಲಿ ಬಂದ್ ಪ್ರೋಗ್ರೆಸ್, ಪ್ರತಿ ಗುರುವಾರ ಒಂದ್ ಡೇಟ್ ಫಿಕ್ಸ್ ಮಾಡ್ತಾನೆ, ಎಲ್ಲರೂ ಬರ್ಲೇಬೇಕು ಅವತ್ತು. ಸೊ ಇದನ್ನ ಎಲ್ಲರೂ ಕಲಿತಾ ಹೋದ್ರು. ಇವತ್ತಿಗೂ ನಾವು ಅದನ್ನೇ ಫಾಲೋ ಮಾಡ್ತಿದ್ವಿ. ಕ್ಯಾಬಿನೆಟ್ ಮೀಟಿಂಗ್ ವೀಕ್ಲಿ ಒಂದ್ಸಲಿ ಮಾಡ್ತೀವಿ. ನೋಡ್ಕೊಳ್ಳಿ, ಇವನ್ ರಿಫಾರ್ಮ್ಸ್ ಎಷ್ಟು ಚಿಕ್ಕದಾಗಿದೆ, ಬಟ್ ಇದು ಇವತ್ತಿಗೂ ಇದು ಇಂಪ್ಯಾಕ್ಟ್ ಆಗಿದೆ ಇಂಡಿಯಾ ಸೊಸೈಟಿ ಮೇಲೆ. ಇದನ್ನ ಅಕ್ಬರ್ ಫಾಲೋ ಮಾಡ್ತಾನಿದ್ದ, ಇದನ್ನ ಅಕ್ಬರ್ ಆಲ್ಸೋ ಫಾಲೋ, ಎಲ್ಲರೂ ಫಾಲೋ ಮಾಡ್ತಾ ಹೋಗ್ತಾರೆ. ಇವನ್ ಇವನ್ ನಂತರ ಅಕ್ಬರೇ ಬರ್ಬೇಕಲ್ಲ, ಹಾಗಾಗಿ they all followed this part. ಇದಾದ್ಮೇಲೆ ನೋಡ್ತಾ ಹೋಗಿ ಆಫ್ಟರ್ this, ಇದಾದ್ಮೇಲೆ ರೆವೆನ್ಯೂ ರಿಫಾರ್ಮ್ಸ್ ಅಂತ ತರ್ತಾ ಹೋಗ್ತೀವಿ. ರೆವೆನ್ಯೂ ರಿಫಾರ್ಮ್ಸ್ ಇದನ್ನ ಅಕ್ಬರ್ ಫಾಲೋ ಮಾಡ್ತಾ ಹೋಗ್ತಾರೆ. ಈ ರೆವೆನ್ಯೂ ರಿಫಾರ್ಮ್ಸ್ ನೋಡ್ತಾ ಹೋಗಿ, ಇವನಿಗೆ ರೆವೆನ್ಯೂ ಆಫೀಸರ್ ಯಾರಾಗಿದ್ರು ಇವನ್ ಕಾಲದಲ್ಲಿ ಅಂತ ಕೇಳಿದ್ರೆ ಯಾರದು? Todarmalla. Todarmalla was the revenue officer. ಇಲ್ಲಿ ಕೆಲಸ ಮಾಡಿದ್ದ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ. ಯಾವಾಗ ಶೇರ್ಷ ಸಿಕಂದರ್ ಸೂರ್ ತೀರ್ಕೊಳ್ತಾನೋ ಹುಮಾಯೂನ್ ವಿರುದ್ಧ, ತೋಡರ್ಮಲ್ಲ ಇಲ್ಲಿ ಬಿಟ್ಟ ಬಂದ್ಬಿಟ್ಟು ಹುಮಾಯೂನ್ ಕಡೆ ಬಂದು ಸೇರ್ಕೊಂಡ. Is an officer ಅಷ್ಟೇ. ಸರ್ಕಾರ ಇವತ್ತು ಈ ರಾಜ ಇರ್ತಾರೆ, ಇನ್ನೊಬ್ಬ ರಾಜ ಬರ್ತಾನೆ, ನನಗೇನಾಗಬೇಕಾಗಿದೆ, I'm going to work ಅಷ್ಟು ಹಾನೆಸ್ಟ್ ಆಗಿ. ತೋಡರ್ಮಲ್ಲ ಮುಂಚಿಲ್ಲ ಖೇತ್ರಿ ಕಮ್ಯುನಿಟಿ ಅಂತ ಕರಿತಾ ಹೋಗ್ತೀವಿ ಅವನ್ನ. ಸೊ ಇಲ್ಲಿದೆ ಬಿಹಾರದವನು, ಇಲ್ಲಿ ವರ್ಕ್ ಮಾಡ್ದ. ಸಿಕಂದರ್ ಸೂರ್ ತೀರ್ಕೊಂಡ್ಮೇಲೆ ಸೀದಾ ಇಲ್ಲಿ ಬಂದು ಹುಮಾಯೂನ್ ಕರ್ದ, ಬಾರಪ್ಪ ನನ್ನ ಜೊತೆ ಕೆಲಸ ಮಾಡು ಅಂತ. ಅಲ್ಲೋ ಕೆಲಸ ಮಾಡ್ದ. ಬಟ್ ಅವ್ನು ರೆಕಗ್ನೈಸ್ ಮಾಡ್ದ ಯಾರು? ಅಕ್ಬರ್. ಅವನಿಗೆ ಏನಾಗಿದ್ದ ಅಲ್ಲಿ ನವರತ್ನ ಆಗಿದ್ದ. ಆ ವ್ಯಕ್ತಿ ಏನ್ ಮಾಡ್ತಾ ಹೋಗ್ತಾನಲ್ಲಿ, ಈ ಕೇಮ್ ಯಾವ ಯಾವ ಸಿಸ್ಟಮ್ ತರ್ತಾ ಹೋದಲ್ಲಿ ಜಪ್ತಿ ಪದ್ಧತಿ ಅಥವಾ ಬಂದೋಬಸ್ತ್ ಸಿಸ್ಟಮ್ ಅವನೇ ಇಂಟ್ರೊಡ್ಯೂಸ್ ಡೆವಲಪ್ ಮಾಡೋದಲ್ವಾ ತೋಡರ್ಮಲ್. ಮುಂಚಿನ ಕೆಲಸ ಮಾಡಿದ್ದ, ಹಾಗಾಗಿ ಅವನಿಗೆ ಕೊಡ್ತಾ ಹೋದ ರೆವೆನ್ಯೂ ಡಿಪಾರ್ಟ್ಮೆಂಟ್ ನೀನೇ ಮಾಡು ಅಂತೇಳಿ ವರ್ಕ್. ಅಕ್ಬರ್ ಅವ್ನ್ ಬಂದ್ಬಿಟ್ಟು ತರ್ತಾ ಹೋಗ್ತಾನೆ. ಇವತ್ತೆಲ್ಲಾ K S officers I A S officer ಕೆಲಸ ಏನು? ಇವತ್ತು ಇವ್ರು ಕಾಂಗ್ರೆಸ್ ಗೌರ್ಮೆಂಟ್, ನಾಳೆ ಇನ್ಯಾವ್ದೋ ಒಂದು ಗೌರ್ಮೆಂಟ್, ಇದಕ್ಕಿಂತ ಮುಂಚೆ ಬಿಜೆಪಿ ಇತ್ತು, ಎಲ್ಲ ಕಡೆ ನೀವೇ ವರ್ಕ್ ಮಾಡ್ಬೇಕಲ್ಲ, ಯಾರ್ ಸ್ಯಾಲ್ರಿ ಕೊಟ್ರೆ ಅಂತ. ಇಲ್ಲ ನಾನು ಕಾಂಗ್ರೆಸ್ ಇದ್ರೆ ಅಷ್ಟೇ ಇರ್ತೀನಿ, ಬಿಜೆಪಿ ಹಂಗೇನಾರ ಮಾಡ್ತೀರಾ, ಜಾಬ್ ಸಿಕ್ಕರೆ ಚಾನ್ಸೇ ಇಲ್ಲ. ಅದನ್ನೇ ಇವ್ನ್ ಮಾಡಿದ್ ತೋಡರ್ಮಲ್ಲ. ಓಕೆ, ಅದ್ ನೋಡ್ತಾ ಹೋಗಿ, he introduce patta system and he was the first king to introduce the patta system in India. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಟ್ಟಾ ವ್ಯವಸ್ಥೆ ಕೊಡ್ತಾ ಹೋದ, ಇಂಟ್ರೊಡ್ಯೂಸ್ ಪರಿಚಯ ಮಾಡ್ತಾ ಹೋದ. ಪಟ್ಟಾ ವ್ಯವಸ್ಥೆ ಅಂತ ಗ್ರೇಟೆಸ್ಟ್ ರಿಫಾರ್ಮ್ ಅಂತ ಕರಿತೀವಿ, ಗ್ರೇಟೆಸ್ಟ್ ರಿಫಾರ್ಮ್. ಇದನ್ನ ಯಾರು ಕಾಪಿ ಮಾಡ್ತಾರೆ ಪಟ್ಟಾ ವ್ಯವಸ್ಥೆ ಸಿಸ್ಟಮ್ ಅಂತಕ್ಕಂದ್ರೆ, it was introduce it was copied by, ಇದನ್ನ ಯಾರು ಫಾಲೋ ಮಾಡ್ತಾ ಕಂಟಿನ್ಯೂ ಮಾಡ್ತಾ ಮುಘಲ್ಸ್ ಅಲ್ಲಿ ಅಕ್ಬರ್ ಕಂಟಿನ್ಯೂ ಮಾಡ್ತಾ ಇದ್ದ. ಬಟ್ ಅಕ್ಬರ್ ಹೋದ್ಮೇಲೆ ಇದನ್ನ ತೆಗಿತಾ ತೆಗಿತಾರೆ ಇದನ್ನ, it lost its importance. ಯಾವುದು? ಪಟ್ಟಾ ಸಿಸ್ಟಮ್. ಬಟ್ ಅಕ್ಬರ್ ಇದನ್ನ ಫಾಲೋ ಮಾಡಿದ್ದ. ಸೊ ಈ ಸಿಸ್ಟಮ್ ನೋಡ್ಕೊಂಡು, ಪಟ್ಟಾ ಸಿಸ್ಟಮ್ ನೋಡ್ಕೊಂಡು ಬ್ರಿಟಿಷ್ ಏನ್ ತರ್ತಾ ಹೋದಂದ್ರೆ they introduce the Ryotwari system. Ryotwari system ಅಂತ ಒಂದು ತರ್ತಾ ಹೋಗ್ತಾರೆ ಬ್ರಿಟಿಷ್. ಅವ್ರದ್ದು ಮೂರ್ ತರ ರೆವೆನ್ಯೂ ಸಿಸ್ಟಮ್, ಒಂದು ರೈತ್ವಾರಿ, ಒಂದ್ ಜಮೀನ್ದಾರಿ, ಒಂದು ಮಹಲ್ವಾರಿ ಸಿಸ್ಟಮ್ ಅಂತ ತರ್ತಾರ. ರೈತ್ವಾರಿ ಎಲ್ಲಿಂದ ಕಾಪಿ ಮಾಡಿದ್ರು ಅಂತಂದ್ರೆ by this fellow. Ryotwari system ಇಲ್ಲಿಂದ ತರ್ತಾ ಹೋಗ್ತಾರೆ. ಪಟ್ಟ ಅಂದ್ರೆ ಏನು? ಪಟ್ಟಾ ಸಿಸ್ಟಮ್ ಅಂದ್ರೆ ಎರಡ್ ತರ ಪಟ್ಟಾ ವ್ಯವಸ್ಥೆ ಇದೆ ಕರ್ನಾಟಕದಲ್ಲಿ. ಒಂದು ಚಾಮರಾಜನಗರ ಮಂಗಳೂರು ಕಡೆ ಅದು ಪಟ್ಟಾ ಬೇರೆ, ನೀವು ಅವೆರಡು ಪ್ಲೇಸ್ ಬಿಟ್ಬಿಟ್ಟು ಇನ್ನುಳಿದ ರೆಸ್ಟ್ ಆಫ್ the Karnataka ಪಟ್ಟ ಅಂದ್ರೆ ಬೇರೆ.
ಪಟ್ಟ ಅಂತ ಅಂದ್ರೆ that means he has given the rights of the land to the ಯಾರಿಗೆ? ಫಾರ್ಮರ್. ಲ್ಯಾಂಡ್ ರೈಟ್ಸ್ ಯಾರಿಗೆ ಬಿಟ್ಕೊಟ್ಟ ಇಲ್ಲಿ? ಫಾರ್ಮರ್. ಇದಕ್ಕಿಂತ ಮುಂಚೆ ಏನಾಗಿತ್ತು ಅಂದ್ರೆ, ಪ್ರಿಯರ್ ಟು this fellow, ಇದಕ್ಕಿಂತ ಮುಂಚೆ ಯಾವುದೇ ರಾಜ ಇರ್ಲಿ, ಫ್ರಮ್ ಅಶೋಕನಿಂದ ತಗೊಳ್ಳಿ, ಅಲ್ಲಿಂದ ಇಲ್ಲಿವರೆಗೆ ತಗೊಳ್ಳಿ, ಯಾವ ರಾಜ ಅಧಿಕಾರಕ್ಕೆ ಬರ್ತಾನ ಅವನೇ ಅವನೇ ಇಡೀ ದೇಶಕ್ಕೆ ಓನರ್, ಎಲ್ಲಾ ಲ್ಯಾಂಡಿಗೆ ಅವನೇ ಓನರ್ ಆಗಿದ್ದ. ಇವನೇನ್ ಮಾಡ್ತಾನ ಅಂದ್ರೆ, ಇನ್ಮೇಲೆ ನಾನಲ್ಲ ಈ ಅಗ್ರಿಕಲ್ಚರ್ ಲ್ಯಾಂಡಿಗೆ ಓನರು, ನೀವು ರೈತರ owner, I'm not the owner. ಅಂದ್ರೆ ಅವ್ರಿಗೆ ಆ ರೈಟ್ ನ ಕೊಟ್ಬಿಟ್ಟ, you are the owner of the land ಅಂತ ಹೇಳಿ ಫಾರ್ಮರ್ಸ್ಗೆ ಮೊಟ್ಟ ಮೊದಲು ಕೊಟ್ಟಿದ್ದು ಇವನೇ. ಇದಾದ್ಮೇಲೆ ಇದನ್ನ ಅಕ್ಬರ್ ಫಾಲೋ ಮಾಡ್ತಾರೆ. ನೆಕ್ಸ್ಟ್ ಬಂದವರು ಕಿತ್ಕೊಳ್ತಾರೆ, ಇಲ್ಲ ನಾವೇ ರಾಜರ ಗ್ರೇಟ್ ಅಂತ ಹೇಳಿ ತಮಗೆ ಇಷ್ಟ ಬಂದವರಿಗೆ ಕೊಡ್ತಾ ಹೋಗ್ತಾರೆ. ಈಗ ನೀವ್ ನೋಡ್ತಾ ಹೋಗಿ, ನೀವೆಲ್ಲ ಹಳ್ಳಿ ಕಡೆ ಹೋದಾಗ ಹೇಳ್ತೀರಾ ನಮ್ ಜಮೀನ್ ಇಷ್ಟಿದೆ, ಸ್ವಂತ ಜಮೀನ್ ಅಂತಿರಲ್ಲ, ಅಂದ್ ನಿಮಗೆ ಆ ರೈಟ್ಸ್ ಕೊಟ್ಟಿದ್ಯಾರು ಫಸ್ಟಿಗೆ? ಇವನು. ಇದನ್ನ ನೋಡ್ಬಿಟ್ಟು ಈ ರೈಟ್ಸ್ ನ ಬ್ರಿಟಿಷ್ ಕೊಡ್ತಾ ಹೋದ್ರು, ಬ್ರಿಟಿಷ್ ತರ್ತಾ ಹೋಗ್ತಾರೆ ರೈತವಾರಿ ಸಿಸ್ಟಮ್ ಅಲ್ಲಿ. ಅಂದ್ರೆ ಏನ್ ಮಾಡ್ತಾ ಹೋಗ್ತಂದ್ರೆ, the farmer is the farmer ಅಥವಾ tenant is owner is going to the owner of the land. ಅವ್ನ್ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ಬ್ರಿಟಿಷ್ ಟ್ಯಾಕ್ಸ್ ಕಟ್ಬೇಕು. ಅದೇ ರೀತಿ ಇಲ್ಲೂ ಅಷ್ಟೇ. Okay, that means he gave land rights to the farmers. ಪಟ್ಟ ಅಂದ್ರೆ ಏನು? Land rights to the farmers, land rights ಅಂತ ಕರಿತೀವಿ. ಇವತ್ತಿಗೆ ಈ ಶಬ್ದವನ್ನು ಯೂಸ್ ಮಾಡ್ತೀವಿ ರೆವೆನ್ಯೂ ಸಿಸ್ಟಮ್ ಅಲ್ಲಿ ನಾವು, ಲ್ಯಾಂಡ್ ಲ್ಯಾಂಡ್ ರೈಟ್ಸ್ ಅಂತೇಳಿ ಟು ಫಾರ್ಮರ್ಸ್. ಸೊ ಪಟ್ಟ ಸಿಸ್ಟಮ್ ಅಂದ್ರೆ ನೆನ್ಪಿಟ್ಕೊಳ್ಳಿ, ಲ್ಯಾಂಡ್ ರೈಟ್ಸ್, ಭೂ ಒಂದು ಹಕ್ಕನ್ನ ಕೊಡ್ತಾ ಹೋದ. ಓಕೆ, ಸೊ ಇದನ್ನ ಫಸ್ಟ್ ಕೊಟ್ಟವನು ಇವನೇ ಇಂಡಿಯಾದಲ್ಲಿ. ಇವತ್ತಿನ ನಮ್ ಲ್ಯಾಂಡ್ ರೈಟ್ಸ್ ಇದಾವೆ. ಅದಕ್ಕೆ ನಿಮಗೆ ನಿಮ್ ಸರ್ವೆ ಡಿಪಾರ್ಟ್ಮೆಂಟ್ ಬರ್ತಾ ಹೋದ ಪಟ್ಟ ಪಟ್ಟ ಕಟ್ಟಿದೆ ಅಂತ ಕೇಳ್ತಿರ್ತಾರೆ ಹಳ್ಳಿ ಕಡೆ ನೋಡಿ, ಪಟ್ಟ ಮಾಡಿಸ್ಬೇಕು, ಪೋಡಿ ಪಟ್ಟ ಮಾಡಿಸ್ಬೇಕು ಅಂತಿರ್ತಾರೆ. ಪೋಡಿ ಅಭಿಯಾನ, ಪೌತಿ ಅಭಿಯಾನ ಅಂತ ಇದೆಯಲ್ಲ, ಈ ಶಬ್ದಗಳೆಲ್ಲ ಬಂದಿರೋದು ಪರ್ಷಿಯನ್ ಶಬ್ದದಿಂದ. ಇವೆಲ್ಲ ನಮ್ ಅಡ್ಮಿನಿಸ್ಟ್ರೇಷನ್ ಇದಾವೆ ಇವೆಲ್ಲ. ಈ ಶಬ್ದಗಳಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ ನೀವು. ಹಾಗಾಗಿ ಪಟ್ಟ ನೀವು ತರ್ತಾ ಹೋದ. ನೆಕ್ಸ್ಟ್ ನೋಡ್ತಾ ಹೋಗಿ, ಇದು ನೋಡ್ಕೊಂಡು ಬ್ರಿಟಿಷ್ ಏನ್ ಮಾಡ್ತಾ ಹೋದ್ರು? ರೈತವಾರಿ ತರ್ತಾ ಹೋದ್ರು, ರೈತವಾರಿ ಸಿಸ್ಟಮ್ ತರ್ತಾ ಹೋದ್ರು. ಅಕ್ಬರ್ ಸಹಿತ ಇದು ಫಾಲೋ ಮಾಡಿದ್ದ. That means Akbar also gave land rights to the farmers. ರಾಜ ಅಂತ ಇಟ್ಕೊಂಡಿಲ್ಲ, ನೀವೇ ಓನರ್ ಅಂತ ಬಿಟ್ಕೊಟ್ಟ. ಬಟ್ ನೆಕ್ಸ್ಟ್ ಬರೋ ರಾಜರೆಲ್ಲ ಕಿತ್ಕೊಂಡ್ರು ಅಂತ ಹೇಳ್ತಾ ಹೋಗ್ತೀವಿ. ನೆಕ್ಸ್ಟ್ ನೋಡ್ತಾ ಹೋಗಿ, based on fertility the he classified land into three types. ಅಂದ್ರೆ ಫಲ ಫಲವತ್ತತೆ ಆಧಾರದ ಮೇಲೆ ಭೂಮಿಯನ್ನು ಮೂರ್ ರೀತಿ ಡಿವೈಡ್ ಮಾಡಿದ್ರು. ಅಂದ್ರೆ ಇದನ್ನ ಡೆವಲಪ್ ಮಾಡಿದ್ ಯಾರು ಅಂತ ಕೇಳಿದ್ರೆ ತೋಡರ್ಮಲ್ಲನೇ. ಹಾಗೆ ಅವನ್ನ ತಗೊಂಡು ಅಲ್ಲಿ ಹಾಕೊಂಡಿರ್ತಾನ ಅವನು. So based on the fertility ಏನೇನ್ ಮಾಡ್ತಾ ಹೋದ? ಒಂದು ಗುಡ್, ಇನ್ನೊಂದು ಅವರೇಜ್, ಇನ್ನೊಂದು ಲೋ. ಅಂದ್ರೆ low fertile land, average fertile land and good fertile land ಅಂತ ಕರಿತಾ ಹೋಗ್ತೀವಿ. One third of the produce was collected as the tax. ತೆರಿಗೆಯಾಗಿ ಮೂರನೇ ಒಂದು ಭಾಗವನ್ನ ಸಂಗ್ರಹ ಮಾಡ್ತಾ ಹೋದ. Same thing they collected by the Mughals, same thing. So ಇದನ್ನ ತರ್ತಾ ಹೋಗ್ತಾರೆ. ಆಫ್ಟರ್ this ನೋಡ್ತಾ ಹೋಗಿ, he introduce new types of coins. ಹೊಸ ರೀತಿಯ ನಾಣ್ಯಗಳನ್ನ ಭಾರತದ ಪರಿಚಯ ಮಾಡ್ತಾ ಹೋಗ್ತಾನ. ಇದನ್ನ ಮುಗಲ್ಸ್ ಹಾಗೆ ಕಂಟಿನ್ಯೂ ಮಾಡ್ತಾರೆ, ಮುಗಲ್ಸ್ ಕಂಟಿನ್ಯೂ ಮಾಡ್ತಾರೆ ಇದನ್ನ. Okay, with certain some changes. ನೋಡ್ತಾ ಹೋಗಿ, ಇವನ್ ತರುವಂತ ಕಾಯಿನ್ಸ್ಗಳು ಇಲ್ಲಿ ನೋಡ್ತಾ ಹೋಗಿ, ದಾಮ್, ರೂಪಾಯ ಅಂಡ್ ಮೊಹರ್. ದಾಮ್ ಅಂದ್ರೆ copper coins, rupaya means silver coins, mohur means gold coins. ಈ these coins Mughals and British continue the rupaya coins and Mughals continue the mohur coins. ಅಂದ್ರೆ ಗೋಲ್ಡ್ ಕಾಯಿನ್ಸ್ ಗಳಿಗೆ ಮೊಹರ್ ಅಂತ ಯಾರು ಕರೀತಾರೆ? ಮುಗಲ್ಸ್ ಕರೀತಾ ಹೋಗ್ತಾರೆ. ಮೊಹರ್ ಅಂತ ಅವರು ಕರೆದ್ರು, ರೂಪಾಯಿ ಅಂತ ಹೇಳಿ ಸಿಲ್ವರ್ ಕಾಯಿನ್ಸ್ ಕರೆದ್ರು. ಬ್ರಿಟಿಷ್ ಸಹಿತ ರೂಪಾಯಿ ಅಂತ ಕರೆದ್ರು. ಇವತ್ತು ನಾವು ರೂಪಾಯಿ ಅಂತ ಬರ್ತೀವಲ್ಲ, ಎಲ್ಲ ಒರಿಜಿನ್ ಆಗಿದ್ದು ಇಲ್ಲಿಂದಾನೆ.
ಇಲ್ಲಿಂದ ಇವನ್ ಕೊಟ್ಟರೆ ಹೆಸರದು. ಈಗ ಅದು ಸಿಲ್ವರ್ ಅಂತ ಕರೆಯಲ್ಲ, ರೂಪಾಯಿಗಳು ಅಂತ ಕರಿತಾ ಹೋಗ್ತೀವಿ. ಬಟ್ ಬ್ರಿಟಿಷ್ ಸಹಿತ ರೂಪಾಯಿ ಅಂತ ಕಂಟಿನ್ಯೂ ಮಾಡ್ತಾರ, ಮುಗಲ್ಸ್ ಕಂಟಿನ್ಯೂ ಮಾಡಿದ್ರು. ಮೊಹುರ್ ಅನ್ನೋದನ್ನ ಮುಗಲ್ಸ್ ಕಂಟಿನ್ಯೂ ಮಾಡ್ತಾರ. ಇವನ್ ನಮ್ಮ ಮುಹುರ್ ನಮ್ ಸೌತ್ ಕರ್ನಾಟಕ ಕರ್ನಾಟಕದಲ್ಲಿ ಇತ್ತಿದ್ದು ಇವ್ನು ತಂದಿದ್ದು. ಫಾರ್ ಎಕ್ಸಾಂಪಲ್ ನಿಮ್ಗೆ ಎಲ್ಲಿದೆ ಗೊತ್ತಾ ಮುಹುರ್ ಅಂತೇಳಿ? ಚಿಕ್ಕ ದೇವರಾಜ ಒಡೆಯರ್ ಅವರು ಮೂರು ಲಕ್ಷ ಮುಹುರ್ಗಳನ್ನು ಕೊಟ್ಬಿಟ್ಟು ಇವನಿಂದ ಯಾರು ಬ್ರಿಟಿಷರ ಒಬ್ಬ ಸಾರಿ ಔರಂಗಜೇಬನ ಒಬ್ಬ ಮಿಲಿಟರಿ ಕಮಾಂಡರ್ ಇಂದ ಬೆಂಗಳೂರು ಕೊಂಡ್ಕೊಳ್ತಾರೆ. ಮೊಹುರ್ ಅಂದ್ರೆ ಗೋಲ್ಡ್ ಕಾಯಿನ್ ಕೊಟ್ಟು ಅಂತ ಚಿಕ್ಕ ದೇವರಾಜ ಒಡೆಯರ್ ಇದು ಕೊಂಡ್ಕೊಂಡಿರೋದು ಬೆಂಗಳೂರಿನವರು. ಇದು ಬೆಂಗಳೂರು ಅವ್ರದ್ದು. ಇದು ಮೂರ್ ಲಕ್ಷ ಮೂರು ಲಕ್ಷ ಮೊಹರ್ಗಳನ್ನು ಕೊಟ್ಟು ಕೊಂಡ್ಕೊಂಡು, ಅಂದ್ರೆ ಗೋಲ್ಡ್ ಕಾಯಿನ್ಸ್ ಕೊಟ್ಟು ಕೊಂಡ್ಕೊಂಡಿದ್ರು ಅವಾಗಿನ ಕಾಲದಲ್ಲಿ. ಮೊಹರ್ ಅಂತ ಶಬ್ದ ಅವಾಗ್ಲೂ ಇತ್ತು. ಈ ನಾಣ್ಯಗಳನ್ನ ಇವ್ರು ತರ್ತಾ ಹೋಗ್ತಾರೆ. ಡೆಲ್ಲಿ ಸುಲ್ತಾನ್ಸ್ ಇದ್ದಾಗ ಯಾವ್ದಿತ್ತು? ಜಿತ್ತಾಲ್, ಟಂಕ, ಓಕೆ ಓಕೆ ದರಾಮ್, ಇವು ಮೂರಿತ್ತು ಅಲ್ವಾ? ಇಲ್ಲಿ ಬಂದಾಗ ರೂಪಾಯ, ಮೊಹೂರ್ ಮತ್ತು ದಾಮ್ ಬರ್ತಾ ಹೋಗುತ್ತೆ. ಇದು ಹಾಗೆ ಯಾರು ಯಾರು ಕಂಟಿನ್ಯೂ ಮಾಡಿದ್ರನ್ನ ಮುಗಲ್ಸ್. ಇದು ನೆಕ್ಸ್ಟ್ ಯಾರು ಕಂಟಿನ್ಯೂ ಮಾಡ್ತಾ ಹೋದ್ರು? ಬ್ರಿಟಿಷ್. ಯಾವ್ದನ್ನ? ರೂಪಾಯ ಮಾತ್ರ. ರೂಪಾಯಿ. ಈಗ ಅದನ್ನ ಸ್ವಲ್ಪ ಚೇಂಜ್ ಮಾಡ್ಬಿಟ್ಟು ರೂಪಾಯಿ ಅಂತ ಮಾಡಿದ್ವಿ. ಅಂದ್ರೆ ಇವಾಗ ಅಡ್ಮಿನಿಸ್ಟ್ರೇಷನ್ ಐದೇ ವರ್ಷ ಆಳಿರ್ಬೋದು, ಬಟ್ ಅದ್ಭುತವಾದ ರಿಫಾರ್ಮ್ಸ್ ತರ್ತಾ ಹೋಗ್ತಾನೆ. We can see his reforms in day to day's business in our life. ಯಾರ್ದು? ನಮ್ಮ ಶೇರ್ಷಾ ಸೂರಿ. ನೆಕ್ಸ್ಟ್ ನೋಡ್ತಾ ಹೋಗಿ. ಸೊ ಇದಾದ್ಮೇಲೆ, ಸೊ ಆಫ್ಟರ್ this ಇದಾದ್ಮೇಲೆ ಬರ್ತಾ ಹೋಗ್ತೀವಿ ಮಿಲಿಟರಿ ಬರ್ತಾ ಹೋಗ್ತೀವಿ. ಮಿಲಿಟರಿ. ಸೊ ಮಿಲಿಟರಿ ರಿಫಾರ್ಮ್ಸ್ ಬಂದಾಗ ಈ had you know four wings in military. One was cavalry, infantry, elephant wing and cannon wing in this army, and cavalry was the most powerful ಅಂತ ಕರಿತಾ ಹೋಗ್ತೀವಿ. It was the powerful, and he introduced the attendance for soldiers and stamping of horses for uh, stamping system for the horses. So ಇಲ್ಲಿ ಅಟೆಂಡೆನ್ಸ್ ಸಿಸ್ಟಮ್ ತರ್ತಾ ಹೋಗ್ತಾನೆ. ಅಟೆಂಡೆನ್ಸ್ ಸಿಸ್ಟಮ್ ಫಸ್ಟ್ ತಂದಿದ್ದು ಯಾರು ಅಂತ ಕೇಳಿ, ಯಾರದು ಫಸ್ಟ್ ತಂದಿದ್ದು ಯಾರು ಅಟೆಂಡೆನ್ಸ್ ಸಿಸ್ಟಮ್ ನ? Alauddin Khilji, Chehra system. Next second ತಂದಿದ್ದು ಯಾರು ಅಂತ, ಸೆಕೆಂಡ್ ಅದನ್ನ ರೀಇಂಟ್ರೊಡ್ಯೂಸ್ ಮಾಡಿದ್ದು ಯಾರು ಅಂತ ಕೇಳಿದ್ರೆ it was reintroduce by ನಮ್ಮ ಶೇರ್ಷಾ ಸೂರ್, ಸೆಕೆಂಡ್ ಇವನು. ನೆಕ್ಸ್ಟ್ ನೋಡ್ತಾ ಹೋಗಿ ಸ್ಟ್ಯಾಂಪಿಂಗ್ ಆಫ್ ಹಾರ್ಸಸ್ ಅಂತ ಕರಿತೀವಲ್ಲ, ಇದನ್ನ ಅಷ್ಟೇ ದಾಗ್ ಸಿಸ್ಟಮ್ ಅಂತ ಕರಿತೀವಲ್ಲ, ಇದು ಫಸ್ಟ್ ತಂದಿದ್ದು ಯಾರು? ಅಲ್ಲಾವುದ್ದೀನ್ ಖಿಲ್ಜಿ. ಸೆಕೆಂಡ್ ಇದನ್ನ ರೀಇಂಟ್ರೊಡ್ಯೂಸ್ ಮಾಡಿದ್ಯಾರು? ಶೇರ್ಷಾ ಸೂರ್. ಇದನ್ನ ಕಂಟಿನ್ಯೂ ಮಾಡಿದ್ಯಾರು? ಅಕ್ಬರ್. ಮೂರ್ ಜನ ದಾಗ್ ಮಹಲಿ ತರ್ತಾ ಹೋಗ್ತಾರೆ, ದಾಗ್ ಸಿಸ್ಟಮ್ ನ. ಸೊ ಅಕ್ಬರ್ ಏನ್ ಮಾಡ್ತಾನ ಅಂದ್ರ ಹಾರ್ಸ್ಗಳಿಗೆ ಸ್ಟ್ಯಾಂಪ್ ಮಾಡ್ಲಿಕ್ಕೆ, ಹಚ್ಚೆ ಹಾಕ್ಲಿಕ್ಕೆ ಅಥವಾ ಸ್ಟ್ಯಾಂಪ್ ಮಾಡ್ಲಿಕ್ಕೆ ಒಂದ್ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡ್ತಾನೆ ಅಕ್ಬರ್. ಯಾವ್ದು? ದಾಗ್ ಮಹಲಿ ಅಂತ. ಈ ಸ್ಟಾರ್ಟೆಡ್ ಡಿಪಾರ್ಟ್ಮೆಂಟ್ ಕಾಲ್ಡ್ ದಾಗ್ ಮಹಲಿ. ನೋಡಿ, ಅದನ್ನ ಹೇಳಿಲ್ಲ ನಾನು ಮುಗಲ್ಸ್ ಅಲ್ಲಿ, ಇಲ್ಲಿ ಬಂದಾಗ ಹೇಳ್ತೀವಿ ಅದನ್ನ ಯಾವತ್ತು, ಯಾಕಂದ್ರೆ ನೆನಪಾಗೋದಿಲ್ಲ ನಮಗೆ. ಅಕ್ಬರ್ ಕಂಟಿನ್ಯೂ ದಾಗ್ ಮಹಲಿ ಅಂತ ಒಂದು ಡಿಪಾರ್ಟ್ಮೆಂಟ್, ಅಂದ್ರೆ ಎಷ್ಟೊಂದು ಡಿಪಾರ್ಟ್ಮೆಂಟ್ಸ್ ಇದಾವೆ. ಓಕೆ, ದಾಗ್ ಮಹಲಿ ಅಂತ ಡಿಪಾರ್ಟ್ಮೆಂಟ್ ಯಾರು ಸ್ಟಾರ್ಟ್ ಮಾಡ್ತಾ ಹೋಗಿದ್ರು? ಅಕ್ಬರ್. ಇದು ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡಿದ ಟು ಸ್ಟಾಂಪ್ the horses. ಇದು ಮೂರ್ ಜನ ತರ್ತಾ ಹೋಗ್ತಾರೆ. ಓಕೆನಾ? ಸೊ ಇದಾದ್ಮೇಲೆ ನೋಡ್ತಾ ಹೋಗಿ army was divide into small units called fauj. ಈ ಆರ್ಮಿ ಸೇನೆನ ಚಿಕ್ಕ ಚಿಕ್ಕ ಯೂನಿಟ್ ಮಾಡಿ ಡಿವೈಡ್ ಮಾಡಿದ್ದ, ಅದಕ್ಕೆ ಫೌಜ್ ಅಂತ ಕರೀತೀವಿ. ಇವತ್ತಿನ ನಾವು ಫೌಜ್ ಅಂತ ಕರಿತೀವಿ. ಫೌಜ್ ಅಂದ್ರೆ ಸೇನೆ. ಈ ಶಬ್ದನ ಇವತ್ತಿಗೆ ಯೂಸ್ ಮಾಡ್ತೀವಿ. The head of the this fauj was called as faujdar. ಇವತ್ತಿಗೆ ಈ ಶಬ್ದ ಇದೆ. We are using these words, we are maintaining the army in the same way. ತಂದಿದ್ದು ಯಾರಿದ್ನಲ್ಲ?
ಶೇರ್ ಷಾ ಸೂರ್. ಅಂದ್ರೆ ಇವ್ನು ಐದೇ ವರ್ಷದ ಎಷ್ಟೊಂದು ರಿಫಾರ್ಮ್ಸ್ ತಂದಿಯ. ಸೊ ಇವತ್ತಿಗೆ ನಾವು ಇಂಡಿಯಾದಲ್ಲಿ ನೋಡ್ತಾ ಹೋಗ್ತೀವಿ. ಆಫ್ಟರ್ this other works ಇಲ್ಲಿಂದ ಬರ್ತಾ ಹೋಗುತ್ತಾ. ಸೊ ಇಲ್ಲಿ ನೋಡ್ತಾ ಹೋಗಿ ಇವನೇನ್ ಮಾಡ್ತಾ ಹೋದ, he was known for impartial justice ಅಂತ ಅಂದ್ರೆ ನಿಷ್ಪಕ್ಷಪಾತ, ಜಾತಿ ಧರ್ಮ ನೋಡ್ತಾ ಎಲ್ಲರಿಗೂ ನ್ಯಾಯವನ್ನ ಕೊಡ್ತಾ ಜಸ್ಟಿಸ್ ಡಿಲಿವರ್ ಮಾಡ್ತಾ ಇದ್ದ. ಯಾರು? ನಮ್ಮ ಶೇರ್ ಷಾ ಸೂರ್. ಸೊ ಇವನಿಗೊಂದು ಬಿರುದಿತ್ತು, ನ್ಯಾಯ ಸಿಂಹ ಅಂತ, ಸುಲ್ತಾನ್ ಆಫ್ ಫೇರ್ ಜಸ್ಟಿಸ್ ಅಂತ ಒಂದು ಬಿರುದು ಕೊಡ್ತಾ ಹೋಗಿದ್ರು. ಇವನ್ ಗ್ರೇಟೆಸ್ಟ್ ಕೆಲಸ ಏನಂದ್ರೆ he built thousand seven hundred sarais ಈ ಪ್ಲೇಸಸ್ ಫಾರ್ the travellers. ಸರಾಯಿಗಳು ಅಂತಂದ್ರೆ ಇಲ್ಲಿ ಬಂದಾಗ ಮತ್ತೆ ನೀವು ಮಾರ್ಕೆಟ್ ಅನ್ನಂಗಿಲ್ಲ, ರೆಸ್ಟಿಂಗ್ ಪ್ಲೇಸ್, ವಿಶ್ರಾಂತಿ ಗೃಹಗಳು, ರೆಸ್ಟಿಂಗ್ ಪ್ಲೇಸ್. ಎಲ್ಲಿ ಕಟ್ಟಿದ್ದ ಅಂದ್ರೆ beside to the main highways. ಆರಾಮ ಇದು ಮೇನ್ ಹೈವೇಗಳು ಬರ್ತಾವಲ್ಲ, ಅವ್ರ ರಸ್ತೆಗಳು, ರಸ್ತೆಗಳ ಪಕ್ಕದಲ್ಲೇ ಸಾವಿರದ ಏಳ್ನೂರು ವಿಶ್ರಾಂತಿ ಗೃಹಗಳನ್ನ ಟ್ರಾವೆಲರ್ಸ್ ಬಂದಾಗ ಅಲ್ಲಿ ಉಳ್ಕೊಳ್ಳಿ ಅಂತ. ಈಗಿನ ತರ ಹೋಟೆಲ್ಗಳು ಇರ್ಲಿಲ್ಲ, ಈಗಿನ ತರ ಲಾಡ್ಜಸ್ ಇರ್ಲಿಲ್ಲ. ಸಾಯಂಕಾಲ ಆಯ್ತು, ಕತ್ಲ ಆಯ್ತಾ, ಕತ್ಲ ಎಲ್ಲಿ ಉಳ್ಕೊಬೇಕು? ಟ್ರಾವೆಲ್ ಮಾಡ್ತಿರ್ಲಿಲ್ಲ. ಲಾಹೋರಿಂದ ಈಗ ಎಲ್ಲಿ ಬರ್ಬೇಕು? ಆಗ್ರಾ ಬರ್ಬೇಕು. ಹೇಗ್ ನಡ್ಕೊಂಡ್ ನಡ್ಕೊಂಡ್ ಬರ್ತೀರಿ, ಕುದುರೆ ಮೇಲೆ ಬರ್ತಿರ್ತ ಅಂತ ತಿಳ್ಕೊಳ್ಳಿ. ಈಗಿನ ತರ ಫ್ಲೈಟ್ ಇಲ್ಲ, ಸಾಯಂಕಾಲ ಆಗುತ್ತೆ, ಉಳ್ಕೊಳಕ್ ಎಲ್ಲಿ ಜಾಗ ಇದೆ? ಅದಕ್ಕೆ ಏನ್ ಮಾಡ್ತಾರೆ, ಹೈವೇ ಪಕ್ಕದಲ್ಲೇ ಒಂದ್ ಸ್ವಲ್ಪ ಒಂದು ಹತ್ತು ಕಿಲೋಮೀಟರ್ಗೆ ಐವತ್ತು ಕಿಲೋಮೀಟರ್ಗೆ ಒಂದೊಂದು ಕಟ್ತಾ ಹೋದ ರೆಸ್ಟಿಂಗ್ ಪ್ಲೇಸ್, ಅಲ್ಲಿ ಉಳ್ಕೊಳ್ರಪ್ಪ ನೀವು, ರೆಸ್ಟ್ ಮಾಡಿ ಅಂತ. ಅವುಗಳ ಪಕ್ಕದಲ್ಲಿ ಏನ್ ಮಾಡ್ತಾ ಹೋಗ್ತಾನೆ, ಡಾಕ್ ಚೌಕಿ ಕಟ್ತಾ ಹೋದ. So beside to the sarais he built Dak Chowki. Dak Chowki ಅಂದ್ರೆ ಏನು? ಪೋಸ್ಟಲ್ ಪೋಸ್ಟಲ್ ಡಬ್ಬಗಳು, ಪೋಸ್ಟ್ ಡಬ್ಬ ಅಂತ ಕರಿತೀವಲ್ಲ, ಸೊ ಅದನ್ನ ಕಟ್ತಾ ಹೋದ. ಯಾಕಂದ್ರೆ ಒಬ್ಬ ಟ್ರಾವೆಲರ್ ಹಿಂಗ್ ಹೋಗ್ತಿರ್ತಾನ, ತನ್ನ ಫ್ಯಾಮಿಲಿಗೆ ಲೆಟರ್ ಬರಿಬೇಕಾ, ಅಲ್ಲಿ ಉಳ್ಕೊಂಡ್ರೆ ಸಾಯಂಕಾಲ ಕುತ್ಕೊಂಡ್ರೆ ತಾನೇ ಬರೆಯೋದವನು. ರೆಸ್ಟಿಂಗ್ ಪ್ಲೇಸ್ ಅಲ್ಲಿ ಕುತ್ಕೊಂಡಾಗ ಒಂದ್ ಲೆಟರ್ ಬರ್ದ್ಬಿಟ್ಟು ಆ ಪೋಸ್ಟ್ ಡಬ್ಬ ಹಾಕಿ ಹೋಗ್ತಾ ಇರೋದು. ಅದನ್ನ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇತ್ತು ಅಂತ ಅರ್ಥ. ಈ ಪೋಸ್ಟಲ್ ಅವ್ರು ಏನ್ ಮಾಡೋರು, ಕಲೆಕ್ಟ್ ಮಾಡ್ಕೊಂಡು ಆ ಫ್ಯಾಮಿಲಿಗೆ ಕಳ್ಸೋದನ್ನ. ಓಕೆ, ಗೂಡ್ಸ್ ಕ್ಯಾರಿ ಮಾಡುವಂಥದ್ದು ಪೋಸ್ಟಲ್ ಡಿಪಾರ್ಟ್ಮೆಂಟ್ ತರ್ತಾ ಹೋಗ್ತಾನೆ. ಪೋಸ್ಟಲ್ ಡಿಪಾರ್ಟ್ಮೆಂಟ್ ಎಲ್ಲಿ ಕಟ್ಟಿದ್ದ ಅಂದ್ರೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಡಬ್ಬಗಳಂದ್ರೆ ಸರಾಯಿಗಳ ಪಕ್ಕನೇ ಇಟ್ಟಿದ್ದ. ಅವನಿಗೆ ಗೊತ್ತು ಯಾವ ಲೆಟರ್ ಬರೀತಾರೆ ಇವರೆಲ್ಲ, ಕುತ್ಕೊಂಡಾಗ್ಲೇ ಬರಿಬೇಕು ಅಥವಾ ಗೂಡ್ಸ್ ಎಲ್ಲಿ ಇಡ್ತಾರೆ, ರೆಸ್ಟ್ ಇದ್ದಾಗ್ಲೇ ತಗೊಂಡೋಗಿ ಯಾರಿಗಾರು ಕಳ್ಸ್ ಪಾರ್ಸಲ್ ಕಳ್ಸ್ಬೇಕು, ಅಲ್ಲಿ ಮಾಡ್ತಾನೆ. ನಮ್ಮವ್ರಾದ್ರೆ ಏನ್ ಮಾಡ್ತಾರ, ಅಲ್ಲಿ ಕಟ್ಟಲ್ಲ, ದುಡ್ಡು ಮಾಡ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಕಟ್ತಾರೆ. ಸೊ ಇವನೇನ್ ಮಾಡ್ತಾ ಹೋದ, ಆ ಬಿಲ್ಡಿಂಗ್ ಪಕ್ಕನೇ ಕಟ್ತಾನ. ಸೊ that ಹಣ ಉಳಿಬೇಕು, ಹಣ ಉಳಿಬೇಕು, ಒಬ್ರಲ್ಲೊಬ್ರಲ್ಲಿ ನೋಡ್ತಾನೆ ಇರ್ತಾರಲ್ಲಿ, ಯಾಕಂದ್ರೆ ಒಬ್ನಲ್ಲೊಬ್ರು ಟ್ರಾವೆಲರ್ ಇದ್ದೇ ಇರ್ತಾನೆ, ಸೇಫ್ಟಿನೂ ಆಗುತ್ತೆ ಅದಕ್ಕೆ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಅಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ನ ಸ್ಥಾಪನೆ ಮಾಡ್ತಾ ಹೋದ. ಯಾರೇನು ಡಾಕ್ ಚೌಕಿನ ಯಾರು ಕಟ್ತಾ ಹೋದ್ರು, ನಮ್ಮ ಶೇರ್ ಷಾ ಸೂರ್ ಅಂತ ಕರಿತಾ ಹೋಗ್ತೀವಿ. ಸೊ ನೆಕ್ಸ್ಟ್ ನೋಡ್ತಾ ಹೋಗಿ ಹಲವಾರು ಹೈವೇಗಳನ್ನ ಕಟ್ತಾ ಹೋಗ್ತೀವಿ. ಇನ್ನು the Sultan of the highways ಅಂತ ಕರಿತೀವಿ, ಅಂದ್ರೆ ಹೆದ್ದಾರಿಗಳ ಸುಲ್ತಾನ್ ಅಂತ ಕರಿತೀವಿ. ಯಾಕಂದ್ರೆ he gave importance for the building highways, importance to build highways. ಹಾಗೆ ನೋಡ್ತಾ ಹೋಗಿ he built some of the important highways. One was from Sonargaon to Lahore. Sonargaon ಇಂದ ಲಾಹೋರಿಗೆ ಒಂದು ಹೈವೇ ಕಟ್ತಾ ಹೋದ. ಇದಕ್ ನಾವೇನ್ ಇದು ಎದ್ರ ಮುಖಾಂತರ ಹೋಗ್ತಿತ್ತು, it is to pass via Agra and Delhi. ಇದಕ್ ನಾವೇಂತ ಕರಿತೀವಿ ಅಂದ್ರೆ ಸಡಕಿ ಅಜಮ್ ಅಂತ ಕರಿತೀವಿ, ಅಥವಾ ಗ್ರ್ಯಾಂಡ್ ಟ್ರಂಕ್ ರೋಡ್ ಅಂತ ಕರಿತೀವಿ. ಇವತ್ತಿಗೂ ಇದೆ ಈ ರೋಡು, ಅವ್ನ್ ಕಟ್ಟಿದ ರೋಡ್ ಇವತ್ತಿಗೂ ಇದೆ.
ನಮ್ ರೋಡ್ಗಳು ಅಲ್ಲೇ ಪ್ಯಾಚ್ ಆಗಿದಾವೆ. ಅವ್ನ್ ಕಟ್ಟಿರೋ ರೋಡ್ ಇವತ್ತಿಗೂ ಇದೆ. ಎಲ್ಲಿಂದ ಇದೆ ಅಂದ್ರೆ ಸೊನಾರ್ಗಾವಿಂದ ಲಾಹೋರ್ಗಿದೆ. ಬಟ್ ಈಗ ಇಂಡಿಯಾದಲ್ಲಿ ಅದನ್ನ ತಂತಿ ಬೇಲಿ ಹಾಕ್ಬಿಟ್ಟು ಬ್ಲಾಕ್ ಮಾಡಿದ್ವಿ. ಯಾಕೆ ಇಂಡಿಯಾ ಪಾಕಿಸ್ತಾನ ಡಿವೈಡ್ ಆಯ್ತಲ್ಲ, ಲಾಹೋರ್ ಕಡೆ ಇರೋದು ಅವ್ರ ಕಡೆಗೆ, ಈ ಕಡೆ ನಮ್ ಕಡೆಗಿದೆ. ಗ್ರಾ ಅಲ್ಲೊಂದ್ ಸ್ವಲ್ಪ ಮಾತ್ರ ಇಟ್ಕೊಂಡಿದೀವಿ, ಇನ್ನೊಂದು ನಾವು ತಿಂದು ಹಾಕಿದೀವಿ, ಸ್ವಲ್ಪ ಮಾತ್ರ ಇಟ್ಕೊಂಡಿದೀವಿ. ಯಾವ್ದನ್ನ? ಸಡಕ್ ಎ ಅಜಮ್. ಸಡಕ್ ಅಂದ್ರೆ ಏನು? ದಾರಿ. ಅಜಮ್ ಅಂದ್ರೆ ಬೃಹತ್ ದಾರಿ ಅಂತ, ಬೃಹತ್ ಆದ ಒಂದು ಹೆದ್ದಾರಿ, ಸಡಕ್ಕೆ ಅಜಮ್ ಅಂತ ಕರಿತೀವಿ. ಇದನ್ನ ಕಟ್ತಾ ಹೋದ, ಅದಕ್ಕೆ ಗ್ರ್ಯಾಂಡ್ ಟ್ರಂಕ್ ರೋಡ್ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಇನ್ನೊಂದು ಹೈವೇ ಕಟ್ತಾ ಹೋದ, ಆಗ್ರಾ ಟು ಬುರ್ಹಾನ್ಪುರ್. ಆಗ್ರಾದಿಂದ ಬುರ್ಹಾನ್ಪುರಿಗೆ ಒಂದ್ ಕಟ್ತಾ ಹೋದ. ಆಗ್ರಾ ಟು ಚಿತ್ತೋಡ್ ಮೇವಾರಕ್ಕೆ ಒಂದ್ ಕಟ್ತಾ ಹೋದ. ಲಾಹೋರಿಂದ ಮುಲ್ ಮುಲ್ತಾನಿಗೆ ಮತ್ತೊಂದು ರೋಡ್ ನ ಕಟ್ತಾ ಹೋದ. So he built beautiful highways. Next ನೋಡ್ತಾ ಹೋಗಿ, he also built many monuments and buildings. ಹಲವಾರು ಸ್ಮಾರಕಗಳನ್ನು ಕಟ್ತಾ ಹೋಗ್ತಾನೆ. For example, he built old fort of Delhi. Delhi ಹಳೆ ಕೋಟೆಯನ್ನು ನಿರ್ಮಾಣ ಮಾಡ್ತಾ ಹೋದ. ಜೊತೆಗೆ ಈ ಒಂದು ಒಂದು ಸಮಾಧಿ ಎಲ್ಲಿದೆ ಅಂದ್ರೆ ಈ ಸಾಸಾರಾಮ್ ಅಂತ ಏನ್ ಕರಿತೀವಿ, ಬಿಹಾರದಲ್ಲಿ ಇರುವಂತ ಡಿಸ್ಟ್ರಿಕ್ಟ್ ಇದು ಸಾಸಾರಾಮ್. ಸೊ ಇದರಲ್ಲಿ ಒಂದು ಲೇಕ್ ಕಟ್ಟಿ, ಅದು ಒಂದು ಕೆರೆ ಇದೆ, ಕೆರೆ ನಡು ಮಧ್ಯ ಭಾಗದ ದ್ವೀಪ ತರ ಮಾಡ್ಬಿಟ್ಟು ಅದರಲ್ಲಿ ಅವನ ಸಮಾಧಿಯನ್ನ ಇಡಲಾಗಿದೆ. ಓಕೆನಾ? This fellow ಅವ್ರು ಇಲ್ಲಿ ನೋಡ್ತಾ ಹೋಗಿ, ಸಡಕೆ ಅಜಮಿ ಬಂದಾಗ ಈ ಫೋಟೋ ಇದೇ ಗ್ರ್ಯಾಂಡ್ ಟ್ರಂಕ್ ರೋಡ್ ಅವ್ನ್ ಕಟ್ಟಿರೋದು. ಈಗ ಈ ಕಲ್ಲೇನಿದೆ ಅವ್ನ್ ಹಾಕ್ಸಿರೋದು, ಈ ಕಲ್ ನಾವ್ ಹಾಕೊಂಡಿರೋದು ಇದು. ಈ ಕಲ್ಲೇನಿದೆ ಇದಿಷ್ಟು ಅವನೇ ಹಾಕಿರೋದು. ಇದು ಮತ್ತೆ ಇದಲ್ಲ, ಇದು ಇದೇನಿದೆ ಇದು ಅವನದೇ ಇದು. ಇದಕ್ ನಾವು ಡಾಕ್ ಚೌಕಿ ಅಂತ ಕರಿತೀವಿ ಇದನ್ನ. ಇದೇ ಡಾಕ್ ಚೌಕಿ. ಇಲ್ಲೊಂದು ಗ್ಯಾಪ್ ಬಿಟ್ಟಿದ್ದ, ಅದ್ರೊಳಗೆ ತುರುಕ್ ತುರುಕ್ ಹೋಗೋರು ಲಗೇಜ್ ನ. ಪಕ್ಕಕ್ಕೆ ಏನಿತ್ತು ಅಂದ್ರೆ ಒಂದು ಬಿಲ್ಡಿಂಗ್ ಕಟ್ಟಿದೆ ಸರಾಯಿನ. ಸಿಂಪಲ್ ಆಗಿದೆಯಾ? ಇದು ಇಲ್ಲಿ ಬೇಲಿ ಹಾಕೊಂಡಿದೀವಿ. ಏನಕ್ಕೆ ಹಾಕಿದೀವಿ ಅಂದ್ರೆ ಈ ಕಡೆ ಪಾಕಿಸ್ತಾನ ಒಂದ್ ಕಡೆಗೆ, ಒಂದ್ ಕಡೆ ಇಂಡಿಯಾ ಅಂತೇಳಿ. ಇವತ್ತಿಗೆ ಇದು ಒರಿಜಿನಲ್ ಕಲ್ಲು, ಇದು ಅವನೇ ಹಾಕಿರೋ ಕಲ್ಲುಗಳು. ಇಲ್ಲಿ ಓಡಾಡ್ಲಿಕ್ಕೆ ಮಾಡಿದ್ದ ಅವನು. ಸೊ ಇಲ್ಲಿ ನೋಡ್ತಾ ಹೋಗಿ, ಅದಕ್ಕೆ ಸಡಕ್ಕೆ ಅಜಮ್ ಅಂತ ಕರಿತಿಲ್ಲ, ಎಲ್ಲಿಂದ ಐತಂದ್ರೆ ಇಲ್ಲಿ ಸೊನಾರ್ಗಾಂವ್, ಇಲ್ಲಿ ಚಿತ್ತಗಾಂಗ್ ಅಂತ ಕರಿತಿಲ್ಲ, ಇಲ್ಲಿಂದ ಇದು ಲಾಹೋರಿಗೆ ಹೋಗ್ತಾ ಇತ್ತು. ಇಲ್ಲಿ ನೋಡಿ ಲಾಹೋರ್ ಇಲ್ಲಿವರೆಗೂ. ನೆಕ್ಸ್ಟ್ ಇದನ್ನ ಮುಲ್ತಾನಿಗೆ ಇದನ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ಅಪ್ ಟು ಇಲ್ಲಿವರೆಗೂ ಅಂತ. ಇದಕ್ಕೆ ಸಡಕ್ಕೆ ಅಜಮ್ ಅಂತ ಕರಿತೀವಿ. ಇಷ್ಟು ದೊಡ್ಡ ರೋಡ್ ನ ಕಟ್ತಾ ಹೋಗಿದ್ದ. It is to pass through ಇಲ್ಲಿಂದ ಆಗ್ರಾ ಮತ್ತು ಡೆಲ್ಲಿ ಮುಖಾಂತರ ಹಿಂಗ್ ಹೋಗೋದು ಇದು. ಓಕೆ, ಸೊ ಇದಕ್ಕೆ ಇನ್ನೊಂದು ಹಲವಾರು ಹೆಸರುಗಳಿದಾವೆ. ಉತ್ತರ ಪಥ, ಶಹರಿ ಅಜಮ್, ಸಡಕೆ ಅಜಮ್, ಬಡಿಶಾಹಿ ಸಡಕ್, long walk, Grand Trunk Road ಅಂತ. ಇದು ಇಂಟೆನ್ಷನಲಿ ಫೋಟೋ ತಂದಿದ್ದೀನಿ. ಇದನ್ನೇನು ತಂದಿ ಅಂದ್ರೆ ಹರಿ ಈ ರೋಡ್ ಮುಂಚೆ ಇತ್ತ, ಇದು ಮುಂಚೆ ಏನಾರ ಇತ್ತ ಈ ರೋಡು? ಇತ್ತು. ಅಲ್ಲಿದೆ ನೋಡಿ, ಬೇಕಂದ್ಬಿಟ್ಟಿದೆ ಉತ್ತರ ಪಥ. ಉತ್ತರ ಪಥ ಅಂತ ಎಲ್ಲಿ ಬರ್ಸಿದೆ ನಿಮಗೆ? ಎಲ್ಲಿ ಬರ್ಸಿದೀನಿ? ಕುಶಾನ್ರ ಕಾಲದಲ್ಲಿ ಉತ್ತರ ಪಥ was under the control of Kushans ಅಂತ ಹೇಳಿದ್ದೆ ನಿಮಗೆ. ದಕ್ಷಿಣ ಪಥ was under the control of Satavahanas ಅಂತ ಹೇಳಿದ್ದೆ ನಿಮಗೆ. ಟ್ರೇಡ್ ರೂಟ್ ಅಂತ ಹೇಳಿದ್ದೆ, ಇದನ್ನ ವ್ಯಾಪಾರ ಮಾರ್ಗ ಅಂತ ಆಗಿನ ಕಾಲದಲ್ಲಿ ಇತ್ತು. ಇದು ಅತ್ಯಂತ ಹೆಚ್ಚು ಯೂಸ್ ಮಾಡಿದ್ ಯಾವಾಗ ಅಂತ ಕೇಳಿದ್ರೆ ಕುಶಾನ್ರ ಕಾಲದಲ್ಲಿ. This was this route was used extensively during the period of Kushans. But ಇದು ಫಸ್ಟ್ ಕಟ್ಟಿದ್ ಯಾರು ಅಂದ್ರೆ ಮೌರ್ಯ ಪೀರಿಯಡ್ ಅಲ್ಲಿ ನೆನ್ಪಿಟ್ಕೊಳ್ಳಿ. It was built during the Maurya period. ಅಂದ್ರೆ ಅಂತ ಈ ಒಂಥರ ಕಲ್ಲು ಗಿಲ್ಲೆಲ್ಲ ಹಾಕಿಲ್ಲ, ಒಂದ್ ರಸ್ತೆ ಅಂತ ಮಾಡ್ಕೊಂಡಿದ್ರು ಅಷ್ಟೇ. ಇದಕ್ಕೆ ಕಲ್ಲು ಹಾಕ್ಬಿಟ್ಟು ಅದ್ಭುತ ರಸ್ತೆ ಮಾಡಿದ್ ಯಾರು ಅಂದ್ರೆ ಶೇರ್ಶಾ ಸೂರಿ. ರಿವೈವ್ ಮಾಡ್ದ, ಹೈವೇ ತರ ಮಾಡ್ತಾ ಹೋದ. ಇದಕ್ ಮುಂಚೆ ಯಾರ ಕಾಲದಲ್ಲಿ ಇತ್ತಿದು?
ಮೌರ್ಯರು ಫಸ್ಟ್, ಮೌರ್ಯ ಆದ್ಮೇಲೆ ಕುಶಾನ್ಸ್ ಬರ್ತಾರೆ, ಮೌರ್ಯ ಆದ್ಮೇಲೆ ಕುಶಾನ್ಸ್ ಬರ್ತಾರೆ. ಬಟ್ ಇದನ್ನ ಫಸ್ಟ್ ಕಟ್ಟಿದ್ದ ಯಾವ ಕಾಲದಲ್ಲಿ? ಮೌರ್ಯ ಕಾಲದಲ್ಲಿ ಇತ್ತು. ಬಟ್ ಅದ್ಭುತವಾಗಿ ಯೂಸ್ ಆಗಿದ್ದು ಯಾವಾಗ? ಕುಶಾನ್ ಕಾಲದಲ್ಲಿ. ಇದನ್ನ ಅದ್ಭುತವಾಗಿ ಹೈವೇ ಕಟ್ಟಿದ್ ಯಾರು? ಶೇರ್_ಷಾ ಸೂರಿ. ಅಂದ್ರೆ ಇದು one of the ancient road, ಇದು ನೆನ್ಪಿಟ್ಕೊಳ್ಳಿ. ಅದಕ್ಕೆ ಇದು ಫೋಟೋ ಹಾಕಿರೋ ಇಂಟೆನ್ಷನ್ ಉತ್ತರ ಪಥ ಅಂದ್ರೆ ನಿಮ್ಗೆ ನೆನ್ಪಿರ್ಲಿ ಅಂತೇಳಿ, ಇದು ನೆನ್ಪಿರ್ಲಿ ಅಂತ. Earlier it was built during the period of Mauryans. Maurya ಕಾಲದಾಗ ಕಟ್ತಾ ಹೋಗಿದ್ರು. One of the big, one of the longest highway ಅಂತ ಕರಿತೀವಿ. ಅಷ್ಟು ದೊಡ್ಡ ಹೈವೇ ಅಂತ ಕರ್ತಾ ಹೋಗಿದ್ರು. ನಮ್ಮವು ಇದಾವೆ ರೋಡ್ಗಳು, ಅದ್ಭುತವಾಗಿದೆ ಒಂದೊಂದು ರೋಡ್ಗಳು ಅಲ್ವಾ? So this is the story of Sher Shah Suri.